ನಮಸ್ಕಾರ ವೀಕ್ಷಕರೇ, ಎನ್ಎಸ್ Nadina Samachar ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. Nadina Samachar ದಿನಪತ್ರಿಕೆ ವತಿಯಿಂದ Nadina Samachar ಸೇವಾ ಸಂಘದ ಮೂರನೆಯ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಬಹುಮುಖ ಪ್ರತಿಭೆ ಶ್ರೀನಿವಾಸ್ ಮುಕುಂದ ನೀಲಕಂಠಪ್ಪ ಅವರಿಗೆ ಸಾಧಕ ರತ್ನ ರಾಜ್ಯ ಪ್ರಶಸ್ತಿ ಆಯ್ಕೆ.
ಶ್ರೀನಿವಾಸ್ ಮುಕುಂದ್ ನೀಲಕಂಠಪ್ಪ, ಊರು ಮುಕುಂದ, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರ್. ವಿದ್ಯಾಭ್ಯಾಸ ಪಿಯುಸಿ, ಕೆಲಸ ಪವರ್ ಮ್ಯಾನ್, ಬೆಸ್ಕಾಂ ಕೆಇಬಿ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕುಟುಂಬದ ಬಗ್ಗೆ ತಂದೆ ನೀಲಕಂಠಪ್ಪ, ತಾಯಿ ಹುಲಿಗೆಮ್ಮ. ಸಾಧನೆ: ಶ್ರೀನಿವಾಸ್ ಅವರ ಜೀವನ ಕತೆ ಆಸಕ್ತಿದಾಯಕವಾಗಿದೆ. ಮೊದಲಿಗೆ ದನ ಕಾಯೋಕೆ ಹೋಗುತ್ತಿದ್ರು. ಅಪ್ಪ ಬೈದು ಹೊಡೆದು ಶಾಲೆಗೆ ಕಳಿಸಿದ್ರು. 1ರಿಂದ 6ನೇ ತರಗತಿಯವರೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು. ತದನಂತರ ಓದಬೇಕು ಎಂಬ ಆಸೆ ಬಹಳ ಇತ್ತು. ಆದರೆ ಬಡತನ ಕಾಡುತ್ತಿತ್ತು. ಶ್ರೀ ಸಿದ್ಧಗಂಗಾ ಮಠಕ್ಕೆ 7ನೇ ತರಗತಿ ಸೇರಿಸಿದ್ರು. ಅಲ್ಲಿಂದ ವಿದ್ಯಾಭ್ಯಾಸ ಪ್ರಾರಂಭವಾಗಿತ್ತು. ಎಲ್ಲಾ ಶಿಕ್ಷಕರಿಗೆ ಮತ್ತು ಶಿಕ್ಷಕಿಯರಿಗೆ ಅಚ್ಚುಮೆಚ್ಚಿನ ಹುಡುಗ ಎಂದು ಅನಿಸಿಕೊಂಡ್ರು. ಸಂಜೆ ಪ್ರಾರ್ಥನೆ ಸಂದರ್ಭದಲ್ಲಿ ರಾಷ್ಟ್ರಕವಿ ಜಿಎಸ್ ಶಿವರುದ್ರಪ್ಪನವರು ಒಳ್ಳೆಯ ಹಿತ ನುಡಿಗಳನ್ನ ಹೇಳಿಕೊಡುತ್ತಿದ್ರು. ಅದಕ್ಕೆ ಇವರಂತೆ ಆಗ್ಬೇಕು ಎಂಬ ಆಸೆ ಹುಟ್ಟಿತ್ತು. ಪ್ರೇರಣೆಯಿಂದ ಕವನಗಳನ್ನ ಬರೆಯಲು ಪ್ರಾರಂಭಿಸಿದ್ರು. ಕವನ ಬರೆಯುವುದು, ಪ್ರಬಂಧ ಬರೆಯುವುದು, ಕತೆ ಬರೆಯುವುದು, ಚರ್ಚಾ ಸ್ಪರ್ಧೆ, ಆಟೋಟಗಳಲ್ಲಿ ತೊಡಗಿಸಿಕೊಂಡ್ರು. ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಅವರ ಪ್ರೋತ್ಸಾಹದ ನುಡಿ ಹೇಳಿದ್ರು. ಅವರ ಆಶೀರ್ವಾದದಿಂದ ಒಳ್ಳೆ ಹೆಸರನ್ನ ಪಡೆದುಕೊಂಡ್ರು. ರಾಜ್ಯ ಮಟ್ಟದ ಪ್ರಬಂಧಗಾರ ಎಂಬ ಬಿರುದನ್ನು ಪಡೆದುಕೊಂಡ್ರು. ಅವರ ಪ್ರಯತ್ನಕ್ಕೆ ಸಿಕ್ಕಿದ್ದು ಲೈನ್ ಮ್ಯಾನ್ ಕೆಲಸ. ಸಮಾಜ ಸೇವಾ ಕಾರ್ಯಕ್ರಮಕ್ಕೆ ತೊಡಗಿದ್ರು. ಅಮ್ಮನ ಹೆಸರಿನ ಮೇಲೆ 5 ವಿದ್ಯಾರ್ಥಿಗಳನ್ನು ದತ್ತು ತೆಗೆದುಕೊಂಡು ಓದಿಸಿದ್ರು. ಅವರ ಮೊದಲ ಪುಸ್ತಕ ಬೆಳಕಿನ ಮೊದಲ ಕಿರಣ ಇನ್ನೂ ಬೆಳಕಿಗೆ ಬಂದಿಲ್ಲ. ಈಗ ಶ್ರೀನಿವಾಸ ಸರ್ಕಾರಿ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಒಡನಾಟವಿದೆ. ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿ ಅವರ ಆಶೀರ್ವಾದದಿಂದ ಸಮಾಜಕ್ಕೆ ಒಳ್ಳೆ ಕೆಲಸವನ್ನ ಮಾಡುತ್ತಾ ಬಂದಿದ್ದಾರೆ. ಬಹಳಷ್ಟು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಶ್ರೀನಿವಾಸ್ ಅವರಿಗೆ ಬಂದ ಪ್ರಶಸ್ತಿಗಳೇ ಅವರ ಸಾಧನೆಗೆ ರಾಜ್ಯ ಹಾಗೂ ರಾಷ್ಟ್ರೀಯ 36 ಪ್ರಶಸ್ತಿಗಳನ್ನ ತೆಗೆದುಕೊಂಡಿದ್ದಾರೆ. ಈ ರೀತಿಯಾಗಿ ಅತಿ ಹೆಚ್ಚು ಪ್ರಶಸ್ತಿಗಳು ಮತ್ತು ವಿಶೇಷ ಸನ್ಮಾನಗಳು, ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಶ್ರೀನಿವಾಸ್ ಎ ಅವರ ಕುರಿತು ಅವರ ಹಿತೈಷಿಗಳ ಅಭಿಪ್ರಾಯಗಳು ಉಲ್ಲೇಖ ಅರ್ಹ. ಈ ವಿದ್ಯಾರ್ಥಿ ನನ್ನ ಒಲುಮೆಯ ಶಿಷ್ಯ. ಈತ ಬಾಲ್ಯದಿಂದಲೂ ಕೂಡ ಉತ್ಸಾಹಿ. ಓದಬೇಕು, ಬರೆಯಬೇಕು, ಜ್ಞಾನವನ್ನು ಸಂಪಾದಿಸಿಕೊಳ್ಳಬೇಕು ಎಂಬುವ ಹಂಬಲದಲ್ಲಿ ಈತ ಮುಂಚೂಣಿಯಲ್ಲಿ ಇರುತ್ತಿದ್ದವನು. ಇಂದು ಈತನಿಗೆ ದೊರಕಿರುವ ಪ್ರಶಸ್ತಿಗಳನ್ನ ಕಂಡು ನನಗಂತೂ ಅತ್ಯಾನಂದವಾಗಿದೆ. ಇನ್ನು ಇದೇ ರೀತಿಯಾಗಿ ಉನ್ನತ ಉನ್ನತ ಪ್ರಶಸ್ತಿಗಳು ದೊರೆಯಲಿ ಎಂದು ದಯಮಯನಾದ ನನ್ನ ಪರಮ ಗುರು ಶ್ರೀ ಶ್ರೀ ಶಿವಕುಮಾರ್ ಮಹಾಶಿವ ಯೋಗಿಗಳರಲ್ಲಿ ಪ್ರಾರ್ಥಿಸುತ್ತೇನೆ, ಒಳಿತಾಗಲಿ. ವಿದ್ವಾನ್ ಹರಳೂರು ಶಿವಕುಮಾರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಹಾಗೂ ಶಿಕ್ಷಕ. ಶ್ರೀನಿವಾಸ್ ನೀಲಕಂಠಪ್ಪ ಮುಕುಂದ್ ಇವರಿಗೆ ಸಾಧಕ ರತ್ನ ಪ್ರಶಸ್ತಿಗೆ ಆಯ್ಕೆ ಆಗಿರುವುದು ನಮಗೆ ತುಂಬಾ ಸಂತೋಷದ ವಿಷಯ. ಬಹಳ ಬಡತನದಿಂದ ಅಂತ ಬಂದಂತಹ ಪ್ರತಿಭೆ. ಇನ್ನು ಇದೇ ರೀತಿ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದುಕೊಳ್ಳಿ ಅಂತ ಶ್ರೀನಿವಾಸನಿಗೆ ಆಶೀರ್ವಾದ ಮಾಡುತ್ತೇನೆ. ನಾಡೋಜ ಡಾಕ್ಟರ್ ಮುನಿ ವೆಂಕಟಪ್ಪ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಶ್ರೀನಿವಾಸ್ ಬಾಲಕವಿ ಇವರು ತುಮಕೂರಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಾಗ ಸೋಲುಗಿತ್ತಿ ನರಸಮ್ಮನ ಮನೆಗೆ ಬರುತ್ತಿದ್ರು. ನರಸಮ್ಮನ ಬಗ್ಗೆ ಕವನಗಳನ್ನ ಬರೆದಿದ್ರು. ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ರು. ಶ್ರೀನಿವಾಸನಿಗೆ ಸಾಧಕರ ರತ್ನ ಪ್ರಶಸ್ತಿ ಆಯ್ಕೆ ಆಗಿರುವುದು ನನಗೆ ಬಹಳ ಸಂತೋಷಕರವಾದ ವಿಷಯ. ಈ ಯುವ ಪ್ರತಿಭೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿಕೊಳ್ಳಲಿ ಅಂತ ಮತ್ತು ಸರ್ಕಾರವೂ ಸಹ ಈ ಪ್ರತಿಭೆಯನ್ನ ಗುರುತಿಸಬೇಕು ಎಂಬುದು ನನ್ನ ಅನಿಸಿಕೆ. ಪಾವಗಡ ಶ್ರೀರಾಮ್, ಹೈಕೋರ್ಟ್ ವಕೀಲರು, ಮಾದಿಗ ದಂಡೋರ ರಾಜ್ಯ ಅಧ್ಯಕ್ಷರು. Nadina Samachar ಪತ್ರಿಕಾ ಬಳಗ ತನ್ನ ಮೂರನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರು ಸಾಧಕ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಮಾರ್ಚ್ 8ನೇ ತಾರೀಕು ಪ್ರಶಸ್ತಿ ಪ್ರದಾನ ನಡೆಯಲಿದೆ. ಶ್ರೀನಿವಾಸ್ ಅವರಿಗೆ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸುತ್ತೇವೆ. ಪರಿಚಯಿಸಿದ್ದವರು ಡಾಕ್ಟರ್ ಕೊಳ್ಚಪ್ಪೆ ಗೋವಿಂದ್ ಭಟ್, ಮಂಗಳೂರು. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9740529029 ಅಥವಾ 6360908303.
ಇದಾಗಿತ್ತು ಇವತ್ತಿನ ಎನ್ಎಸ್ Nadina Samachar ನ್ಯೂಸ್.